ಕೇಂದ್ರ MSME ಹಾಗೂ ಕಾರ್ಮಿಕ ಖಾತೆ ರಾಜ್ಯ ಸಚಿವರಾದ ಶೋಭಾ ಕರಂದ್ಲಾಜೆ ಬೆಂಗಳೂರಿನ ಖಾದಿ ಮತ್ತು ಗ್ರಾಮೀಣ ಕೈಗಾರಿಕಾ ಆಯೋಗದ ವಲಯ ಕಚೇರಿಗೆ ಇಂದು ಭೇಟಿ ನೀಡಿದರು. ಖಾದಿ ಗ್ರಾಮೋದ್ಯೋಗ ಸ್ಫೂರ್ತಿ PM-EGP ಯೋಜನೆಯ ಕುಶಲಕರ್ಮಿಗಳೊಂದಿಗೆ ಸಂವಾದ ನಡೆಸಿದರು. ಕೌಶಲ್ಯಾಭಿವೃದ್ಧಿ ತರಬೇತಿ ಪಡೆದ ಕುಶಲಕರ್ಮಿಗಳಿಗೆ ಪ್ರಮಾಣ ಪತ್ರ ವಿತರಿಸಿದರು.
ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕುಶಲಕರ್ಮಿಗಳೊಂದಿಗೆ
MSME ಸಚಿವಾಲಯದ ಜಂಟಿ ಕಾರ್ಯದರ್ಶಿ ವಿಪುಲ್ ಗೋಯಲ್, ಕೆಬಿಐಸಿ ಸಿಇಒ ರೂಪಾ ರಾಶಿ ಮತ್ತಿತರರು ಉಪಸ್ಥಿತರಿದ್ದರು.
ಒಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲ ಕುಶಲಕರ್ಮಿಗಳನ್ನ ನಾವು ಅಭಿನಂದಿಸೋಣ ವಿನಂತಿ.
ಬಳಿಕ ಶೋಭಾ ಕರಂದ್ಲಾಜೆ, ಖಾದಿ ಗ್ರಾಮೋದ್ಯೋಗದಿಂದ ಉದ್ಯೋಗಾವಕಾಶಗಳು ಹೆಚ್ಚುತ್ತಿರುವ ಜೊತೆಗೆ ಆರ್ಥಿಕತೆಯಲ್ಲಿ ತ್ವರಿತ ಬೆಳವಣಿಗೆ, ಗುಣಾತ್ಮಕ ಉತ್ಪನ್ನಕ್ಕೆ ಸಹಾಯವಾಗಿದೆ. ಲಾಭದಾಯಕ ಜೀವನೋಪಾಯ ಮುಂದುವರಿಸುವ ಜೊತೆಗೆ ಆತ್ಮನಿರ್ಭರ ಭಾರತದ ಪರಿಕಲ್ಪನೆ ಸಾಕಾರಗೊಳ್ಳುತ್ತಿದೆ ಎಂದರು. ಖಾದಿ ಮತ್ತು ಗ್ರಾಮೋದ್ಯೋಗ ಕ್ಷೇತ್ರ ದೇಶಾದ್ಯಂತ 1,16,599 ಕೋಟಿ ರೂಪಾಯಿ ಉತ್ಪಾದನಾ ಕಾರ್ಯಕ್ಷಮತೆಯೊಂದಿಗೆ 1 ಕೋಟಿ 94 ಲಕ್ಷ ಜನರಿಗೆ ಉದ್ಯೋಗ ನೀಡಿದೆ. 1,70,00,551 ಕೋಟಿ ರೂಪಾಯಿ ಮಾರಾಟದ ವಹಿವಾಟು ನಡೆಸಿದೆ. ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ಶೇಕಡ 447ರಷ್ಟು ಮಾರಾಟ ವೃದ್ಧಿಯಾದರೆ ಉತ್ಪಾದನೆಯಲ್ಲಿ ಶೇಕಡ 347, ಉದ್ಯೋಗ ಸೃಷ್ಟಿಯಲ್ಲಿ ಶೇಕಡ 49ರಷ್ಟು ಹೆಚ್ಚಳವಾಗಿದೆ. ಕರ್ನಾಟಕದಲ್ಲಿ 208 ಖಾದಿ ಸಂಸ್ಥೆಗಳು 535 ಕೋಟಿ ರೂಪಾಯಿ ಕಾರ್ಯಕ್ಷಮತೆಯೊಂದಿಗೆ 21,745 ಗ್ರಾಮೀಣ ಕುಶಲಕರ್ಮಿಗಳಿಗೆ ಉದ್ಯೋಗ ಸೃಷ್ಟಿಸಿದೆ. 668 ಕೋಟಿ ರೂಪಾಯಿ ಮಾರಾಟ ವಹಿವಾಟು ನಡೆಸಿದೆ ಎಂದು ತಿಳಿಸಿದರು.
ಮಿಷಿನ್ ಕೊಟ್ಟಿದ್ದೀವಿ, ಅವರಿಗೆ ಕೂಡ ಫ್ಯಾಷನ್ ಡಿಸೈನಿಂಗ್ ಕಲಿಸ್ಬೇಕು. ಆ ರೀತಿಯ ಮಾಡಿದ್ರೆ ಮಾತ್ರ ನಾವು ಖಾದಿಯನ್ನ 1,70,000ದಿಂದ ಅದನ್ನು ಬರುವ ವರ್ಷ 2 ಲಕ್ಷಕ್ಕೆ, ಮುಂದೆ 3 ಲಕ್ಷ ಕೋಟಿ ವ್ಯವಹಾರಕ್ಕೆ ನಾವು ಏರಿಸಬಹುದು. ಇದರಲ್ಲಿ ಸರ್ಕಾರಕ್ಕೆ ಲಾಭಕ್ಕಿಂತ ಹೆಚ್ಚು ನಮ್ಮ ಜನಕ್ಕೆ ಲಾಭ ಆಗ್ಬೇಕು.